ಹೋಗ್ಬಿಡ್ತಲ್ಲಪ್ಪ.
ಏನು ಏನು ಗೊತ್ತಾಗಲ್ಲ ನಿನಗೆ, ಏನಿದು ಮಾತಾಡೋದು, ಏನೇನಿದೆ ಈ ಥರ?
ಲೇ, ಬರೋ ದುಡ್ಡು ಹೋಯ್ತಲ್ಲೋ.
ಹೌದಾ?
ಹಾ.
ಆನ್ಲೈನಲ್ಲಿ ಏನೇನೋ ಬೆಟ್ಟಿಂಗ್ ಅಂತೆ, ಅದಂತೆ ಇದಂತೆ ಏನೇನೋ ಮಾಡ್ತಾರಪ್ಪ. ನಾವ್ಯಾಕೆ ಏನಾದರೂ ಮಾಡ್ಬೋದು, ಏನಾದರೂ ಮಾಡ್ಬೇಕಲ್ಲ ನಾವು.
ಪಾನಿಪುರಿ ಬಂತು, ಪಾನಿಪುರಿ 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 ಹಾಯ್
ಲೇ ದೇವ, ಅದು ಸರಿ,
ಏನ್ ಮಾಡೋಣ?
ಪಾನಿಪುರಿ ತಿನ್ನೋಣ.
ಹಾ
ಈ ಮುದ್ಯ
ಗೋಲ್ಗಪ್ಪ
ಹಾ,
ಗೋಲ್ಗಪ್ಪ ಪಾನಿಪುರಿ ಗೋಲ್ಪ ಅಂತ ಇಷ್ಟ ಅಂತವನೆ.
ಪಾನಿಪುರಿ ಗೋಲ್ಗಪ್ಪ.
ಒಂದು ಒಳ್ಳೆ ಜಾಪಾಳ್ ಮಾತ್ರೆ ಹಾಕ್ಬಿಟ್ಟು ಚೆನ್ನಾಗಿ ತಿನ್ಸ್ಬಿಡೋಣ ಕಡ್ಲ.
ಚೆನ್ನಾಗಿ ನೋಡಿ, ಬೆಟ್ಟಿಂಗ್ ಬೆಟ್ಟಿಂಗ್ ಸಾಯ್ತಾ ಇದ್ದೀರಾ? ನಾನ್ ತಿನ್ನಷ್ಟು ಪಾನಿಪುರಿ ನಿಮ್ ಕೈಗೆ ತಿನ್ನಕ್ಕಾಗತ್ತಾ?
ಏ ದೇವ,
ಏನೋ ಮಗ ಹಿಂಗಂತವನೆ.
ಅದೇ ನನಗೂ ಆಶ್ಚರ್ಯ, ಏನು ಹಿಂಗಂತವನೆ ಮುದ್ಯ.
ಏನ್ ಬರೀ ಚಾಲೆಂಜು ಬೆಟ್ಟಿಂಗು ಅದು ಇದು ಅಂತಂತವನೆ,
ಬರೇ ಬೆಟ್ಟಿಂಗ್ ಅಲ್ಲೇ ಸಾಯ್ತಾ ಇದ್ದೀರಾ? ಉದ್ದಾರ ಆಗೋ ತರ ನೋಡಿ, ನಮ್ ಜೊತೆಗೆ ಬನ್ನಿ, ಪಾನಿಪುರಿ ತಿನ್ನಿ, ಬಾಡಿ ಡೆವಲಪ್ಮೆಂಟ್ ಮಾಡಿ. ಇಲ್ಲಾಂದ್ರೆ ಪೀಡೆ ಆಯ್ತು ನಿಮ್ ಕತೆ. ಬನ್ರಿ
ಮುದ್ದೆ ನಮ್ಮ ಹತ್ರ ಚಾಲೆಂಜ್ ಮಾಡ್ತಾವನೆ.
ಹಂಗೆಲ್ಲ ಚೆನ್ನಾಗಿ ಮಾಡ್ತವನೆ. ಏನಾದ್ರು ಮಾಡ್ಕೊಂಬಿಡೋದು, ಏನಾದ್ರು ಮಾಡೋದ ಒಳಗಡೆ ಕರ್ಕೊಂಡು.
ಮಾಡಿ ತೋರಿಸ್ತೀನಿ ನಡಿ. ಈ ಮುದ್ದೆ ಲೈಫಲ್ಲೇ ಪಾನಿಪುರಿ ಮುಟ್ಬಾರ್ದು, ಹಂಗ್ ಮಾಡ್ತೀನಿ.
ಹಾಂ
ಏನಂತೀಯ? ಹಾ ನಡೀರಿ.
ಹಾಂ ನಡೀರಿ ಬಾ.
ನನ್ನ ಮಕ್ಳ, ಇವತ್ತಾಯ್ತಾ ನಿಮ್ಗೆ? ಬರ್ರಿ ಮಾಡೋಣ.
ಏನು ಮಗ ಹಿಂಗೆ ಮಾತಾಡ್ತವನೆ? ಹಾಂ, ಇರಲಿ, ಅವ್ನು ಐತಿ ನನ್ನ ಮಗನಿಗೆ ಮಾಡೋಣ ಬಾ.
ಹಂಗಂತೀಯ?
ಹಾಂ
ನಡಿ.
ಇದೊಂದು ನಮ್ದೊಂದು ಜನ್ಮನ, ಬೆಳಗ್ಗಿಂದ ವ್ಯಾಪಾರ ಎಲ್ಲ ಏನು ಬರೀ ನೊಣ ಆಗೋಯ್ತು. ಇದೊಂದು ಜನ್ಮನ, ಹೆಂಡ್ತಿ ಮಕ್ಳು ಯಾವ ಮಾತು ಕೇಳ್ತಲ್ಲ, ಏನಿಲ್ಲ. ಒಂದು ಗಿರಾಕಿಲ್ಲ ಏನಿಲ್ಲ. ಯಾರ ಕಾಳನ ಮಕ್ಳು ಕಾಳ್ರು ಬಂದಾಗ ಬರ್ತಾವ, ಯಾವ ಗಿರಾಕಿ ಬಂದವಲ್ಲ ಬಿಡಪ್ಪ ಹೋಗ್ಲಿ.
ಪಾನಿಪುರಿ ಗೋಲ್ಗಪ್ಪ, ಪಾನಿಪುರಿ ಗೋಲ್ಗಪ್ಪ. ಎಷ್ಟು ಕೊಡು, ಕಾಯ್ಬೇಡ. ನಮ್ಮವ್ರು ಬರ್ತಾರು, ತಿನ್ಲಿ.
ಎಲ್ಲಿಂದ ಬರ್ತಾರಪ್ಪ ನೀವೆಲ್ಲ?
ಅಣ್ಣ, ನಮ್ಮ ಮುದ್ದೆ ಹೇಳ್ದಂಗೆ ದುಡ್ಡು ಮಾತ್ರ ಲೆಕ್ಕ ಹಾಕ್ಬೇಡ. ಎಷ್ಟಾರ ಪಾನಿಪುರಿ ಕೊಡು. ಇವತ್ತು ಚಾಲೆಂಜ್ ಮೇಲೆ ಬಂದಿದ್ದೀವಿ ನಾವು, ಎಷ್ಟಾರು ತಿನ್ಲೇಬೇಕು ಅಂತ ಬಂದಿದ್ದೀವಿ. ನಿನ್ ಪಾಡಿ ನೀನ್ ಹಾಕು ಕೊಡ್ತಾ ಇರೋ, ಹಾಕು ಕೊಡ್ತಾ ಇರೋ, ಹಾಕು ಕೊಡ್ತಾ ಇರೋ.
ಓಕೆ ಸರ್, ಓಕೆ ಸರ್.
ಓ
ನೋಡಿ ನೋಡಿ ಸರ್,
ನಿಧಾನಕ್ಕೆ ತಿನ್ನೋ ಮುದ್ದೆ, ಸಕ್ಕಿತ್ತೋದ್ಯಾ?
ನೋಡಿ.
ಟೊಮೆಟೊನೇ ಚಾಲೆಂಜ್ ಕೊಡ್ತಾನೆ, ಚಾಲೆಂಜು.
ಆಹಾಹಾ.
ನಿಧಾನ ನಿಧಾನ ದೇವ. ಅಣ್ಣ ಹಾಕೋಣ ಬೇಗ ಬೇಗ,
ಉಪ್ಪು ಹಾಕ್ಲಾ, ಖಾರ ಹಾಕ್ಲಾ, ಹುಳಿ ಹಾಕ್ಲಾ?
ಎಲ್ಲ ಎಲ್ಲ ಹಾಕೋಣ.
ಯಾವ್ದೋ ಒಂದು ಬೇಗ ಹಾಕೋಣ, ಚೆನ್ನಾಗಿ ಹಾಕಿ ತಿನ್ನಿಸ್ಬೇಕಷ್ಟೇ.
ಚಾಲೆಂಜ್ ಚಾಲೆಂಜ್ ಮಾಡೋಣ ಮುದ್ಯ.
ಆಯ್ತಣ್ಣ.
ಹ್ಮ್
ಎಲ್ಲ ನೀವು ನೀವೇ ತಿಂತಿದ್ರಲ್ಲೋ, ನಾವು ಇರೋದು ಓನರ್ ಏನಕ್ಕೆ?
ಇರ್ಲಿ ಕೊಡೋಣ, ಯಾವ್ದೇ ಎಲ್ಲ ಏನ್ ಯೋಚನೆ ಮಾಡ್ತೀಯ?
ಉಪ್ಪು ಹಾಕ್ಲಾ, ಖಾರ ಹಾಕ್ಲಾ, ಹುಳಿ ಹಾಕ್ಲಣ?
ಏ ಮುದ್ದೆ, ನನ್ ಕೊಟ್ಟಿದ್ರೆ ನೀನೇ ತಿಂತೀಯಲ್ಲೋ.
ಓಕೆ ಓಕೆ ಓಕೆ.
ಹಾಗಾಯ್ತಾ? ಇಲ್ಲಿ ನೋಡಿಲ್ಲಿ ಹೆಂಗ್ ಹೆಂಗ್ ತಿಂತದ ನೋಡಿಲ್ಲಿ.
ಅಬ್ಬಬ್ಬಬ್ಬಬ್ಬಬ್ಬ, ಲೇ ಮುದ್ಯಾ,
ಬೇಗ ಬೇಗ ಹಾಕೋಣ, ಏನ್ ಯೋಚನೆ ಮಾಡ್ತೀಯ? ಅಯ್ಯ.
ಇಷ್ಟೆಲ್ಲ ಟೇಸ್ಟ್ ಇರುತ್ತಲ್ಲ, ಏನ್ ಮಾಡ್ತೀರಾ?
ಹಾ. ಹಾ, ಏನ್ ಮಾಡ್ತೀಯಾ?
ಅವಾಗ ಅವಾಗ ಎಲ್ಲ ಕಡೆ ಕೆರ್ಕಂತ ಅದೇ ಟೇಸ್ಟ್ ಅಲ್ಲ.
ಅಯ್ಯೋ, ಏನ್ ಮಾತಾಡ್ತಾರೋ ಯಪ್ಪ, ಹಾಳಾಗೋಗ್ಲಿ, ನಿಮ್ ಬುದ್ಧಿ ಮಾತ್ರ ಬಿಡೋದ್ ಬೇಡ ಇವತ್ತು. ಏ ಮುದ್ಯಾ, ಚಾಲೆಂಜ್ ನೀನೇ ಗೆದ್ದೆ, ನಾವು ಸೋತ್ಬಿಟ್ಟ, ನಾವು ಹೋಗ್ಬಿಡೋಣ.
ಅಷ್ಟೇ, ನಾವು ಸೋತ್ಬಿಟ್ವಿ. ಹೆಂಗ್ ತಿಂತೀಯಾ? ಪವರ್ ಹೆಂಗೆ?
ಫುಲ್ ಆಗೋಯ್ತು ಕಣ್ಲಾ ದೇವ.
ಏ ರಾಮ, ಏನು ಹೊಟ್ಟೆ ಎಲ್ಲ ಗುಡುಗುಡು ಅನ್ಸ್ತದೆ.
ಏನೋ ಮುದ್ಯಾ,
ಮುಂಡೆ ಮಗ ಏನ್ ಹಾಕಿದ್ನೋ ಅಯ್ಯ.
ಲೇ ಯಪ್ಪ, ಲೇ ಮುದ್ಯಾ, ಹೋಗ ಫಸ್ಟ್ ಬಾತ್ರೂಮ್ಗೆ ಲೇ. ಅಯ್ಯೋ ಯಪ್ಪ, ಏನೋ ದೇವ ಇದು ಕರ್ಮ.
ಏನೋ ಇದು ಕರ್ಮ.
ಥು, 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 ಥು. ಏ ಹೋಗಯ್ಯ. ಅಯ್ಯೋ, ಥು. ಲೇ ದೇವ, ಜಾಪಾಳ್ ಮಾತ್ರೆ ಹಾಕ್ಬಿಟ್ಟು ಒಳ್ಳೆ ಕೆಲಸ ಮಾಡಿದ್ವಿ.
ಹಾ,
ಜಾಸ್ತಿ ಮೆರಿತೈತೆ ಅಲ್ವಾ ಮುದ್ಯಾ?
ಸರಿಯಾಗಿ ಮಾಡಿದೀವಿ, ಮಾತ್ರೆ ಹಾಕ್ಬಿಟ್ಟು ಒಳ್ಳೇದೇ ಮಾಡಿದೀವಿ. ಈಗ ಅನುಭವಿಸ್ತಾನೆ ನೋಡು ಮುದಿಯ.
ಈ ನನ್ನ ಮಗನಿಗೆ ಕೊಟ್ಟ ಹಬ್ಬ. ಹೋಗ್ಬೇಕು ಬರ್ಬೇಕು, ಹೋಗ್ಬೇಕು ಬರ್ಬೇಕು, ಹೋಗ್ಬೇಕು ಬರ್ಬೇಕು, ಹೋಗ್ಬೇಕು ಬರ್ಬೇಕು.
ಬರ್ಬೇಕು,
ಇದೇ ಕಂಡ ಥ್ರಿಲ್ಲು ನಮ್ಗೆ ಬೇಕಾಗಿರೋದು.
ಬೇಕು.
ಅಯ್ಯೋ,
ಅಯ್ಯೋ,
ನೆನ್ಸ್ಕೊಂಡ್ರೇನೆ ಒಂಥರ ಆಗುತ್ತೆ.
ಒಂಥರ ಮಜಾ, ಮಜಲೇ ಮಜಾ. ಈ ತರ ಎಲ್ಲ ಮೆರಿತಾ ಇದ್ದಲ್ಲ ಗಾಂಚಲಿ ಜಾಸ್ತಿ ಇತ್ತು.
ಚಾಲೆಂಜು ಚಾಲೆಂಜು ಚಾಲೆಂಜು
ಆ ಚಾಲೆಂಜ್ ಬೇಕಂತೆ, ಬೆಟ್ಟಿಂಗ್ ಮಾಡ್ತಾರಂತೆ, ಅದು ಮಾಡ್ತಾರಂತೆ, ಇದು ಮಾಡ್ತಾರಂತೆ. ಅಲ್ಲಿ ಹೋಗಿದೆ ನೋಡು, ಇನ್ನೂ ಓಡಾಡ್ತಾ ನೋಡು, ನೋಡ್ಕೊತಿರು.
ಹಾಕಿರೋ ಒಂದ್ ಜಾಪಾಲ್ ಮಾತ್ರ ಈ ರೇಂಜು. ಇನ್ನೂ ನಾಲ್ಕು ಮಾತ್ರ ಹಾಕ್ಬಿಟ್ಟಿರಿ, ಇಲ್ಲೇ ಬಿದ್ದೋಗ್ಬಿಟ್ಟಿರ.
ಆಗ ಇಲ್ಲೇ ಬಿದ್ದಿರೋದು ಇಲ್ಲೇ.
ಮುಂಡೆ ಮಗ ಏನ್ ಹಾಕಿದ್ನೋ ಅಯ್ಯೋ, ಹೊಟ್ಟೆ ಒಳಗೆ ಗಡಬಡ ಅನ್ಸ್ತದಲ್ಲ. ಅಯ್ಯೋ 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 ಅಯ್ಯೋ, ನನ್ನ ಮಕ್ಕಳು. ಜೀವನದಲ್ಲಿ ಪಾನಿಪುರಿ ಒಬ್ಬನೇ ತಿನ್ಬೇಕು, ಯಾರ ಜೊತೆಗೆ ಸೇರ್ಬಾರ್ದು. ಒಬ್ಬನೇ ತಿನ್ಬೇಕು, ಯಾರ ಜೊತೆಗೆ ಸೇರ್ಬಾರ್ದು. ಒಬ್ಬರೇ ಯಾರ ಜೊತೆಗೆ ಸೇರ್ಬಾರ್ದಪ್ಪ, ಒಬ್ಬನೇ ತಿನ್ಬೇಕು, ಒಬ್ಬನೇ ತಿನ್ಬೇಕು, ಯಾರ ಜೊತೆಗೆ ಸೇರ್ಬಾರ್ದು, ಒಬ್ಬನೇ ತಿನ್ಬೇಕು.